Hi friends, welcome back to my YouTube channel. After 10 ದಿನ ನಂತರ ಮತ್ತೆ ವಿಡಿಯೋವನ್ನು ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಯಾಕಂದರೆ ನನ್ನ ಊರಿಂದ ಫ್ಯಾಮಿಲಿ ಬಂದಿದ್ರು. ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಲ್ವ? ಸೊ ಹಾಗಾಗಿ ಜಾಸ್ತಿ ವೀಡಿಯೋನು ಮಾಡೋಕ್ಕಾಗಿರಲಿಲ್ಲ. ಒಂದು 10 ದಿನದಿಂದ ನಾನು ವೀಡಿಯೋ ಯಾವುದು ಕೂಡ ಶೂಟ್ ಕೂಡ ಮಾಡಿರಲಿಲ್ಲ. ಸೊ ತುಂಬ ಜನ ಸಪೋರ್ಟ್ ಮಾಡಿದ್ರಿ ಅಲ್ವಾ? ಅದರಲ್ಲೂ ಕೂಡ ನಾನು ವೀಡಿಯೋ ಹಾಕಿಲ್ಲ ಅಂದ್ರೂ ಕೂಡ ಕಮೆಂಟ್ಗಳನ್ನೆಲ್ಲ ಮಾಡ್ತಾ ಇದ್ರಿ. Thank you so much. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಕೂಡ ನನ್ನ ಮೇಲೆ ಹೀಗೆ ಇರಲಿ. ನಿಮ್ಮ ವೀಡಿಯೋಸ್ಗಳನ್ನು ಕೂಡ ಖಂಡಿತವಾಗ್ಲೂ ನೋಡ್ತೀನಿ. ಸೊ ನನ್ನ ಮಗಳಿಗೇನು ವೆಕೇಷನ್ಗೆ ಇನ್ನೂ ರಜಾ ಸಿಕ್ಕಿಲ್ಲ ಇಲ್ಲಿ. ಇನ್ನು ಜಸ್ಟ್ ಒನ್ ಮಂತ್ ಅಷ್ಟೇ ರಜಾ ಇರುವಂಥದ್ದು. ನ್ಯೂ ಅಕಾಡೆಮಿಕ್ ಇಯರ್ ಕೂಡ ಶುರು ಆಗಿ ಹೋಗಿದೆ. ಸೊ ಹಾಗಾಗಿ ಸ್ಕೂಲ್ ಕೂಡ ಶುರು ಆಗಿದೆ. ಸ್ಕೂಲ್ಗೂ ಕೂಡ ಹೋಗಬೇಕು. ಅದ್ರ ಜೊತೆಗೆ ಫ್ಯಾಮಿಲಿ ಇದ್ರು, ಅತ್ತೆ ಎಲ್ಲ ಬಂದಿದ್ರು, ಅತ್ತೆ, ತಂಗಿ, ಭಾವ ಎಲ್ಲ ಬಂದಿದ್ರು. ಸೊ ಅವ್ರ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಇಲ್ಲಿ ಅಂತ ಹೋಗಿ, ಸೊ ತುಂಬ ಚೆನ್ನಾಗಿ ಸ್ಪೆಂಡ್ ಆಯಿತು ಡೇ ಅಂತಲೇ ಹೇಳಬಹುದು. ನಾನು ಲಾಸ್ಟ್ ಟೈಮ್ ಒಂದ್ಸಲ ಮುಂಬೈಯಲ್ಲಿ ತಾಜ್ ಹೋಟೆಲದು ವಿಡಿಯೋ ಹಾಕಿದ್ದೆ. ಅಲ್ಲಿ ಅದನ್ನ ನೈಟ್ ವಿಷನ್ ಅಷ್ಟೇ, ಅಂದರೆ ನೈಟ್ ಅಷ್ಟೇ ಕಾಣಿಸ್ತಾ ಇದ್ದಿದ್ದು. ಬಟ್ ಡೇ ಹೇಗೆ ಕಾಣಿಸುತ್ತೆ, ನನಗೆ ಇಂಡಿಯಾ ಗೇಟ್ನ ನೋಡ್ಬೇಕು, Gate way of India ಹತ್ತಿರದಿಂದ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಲಾಸ್ಟ್ ಟೈಮ್ ಒಂದ್ಸಲ ಹೋದಾಗ ಏನಾಗಿತ್ತು ಅಂದರೆ ನೈಟ್ ಅದು ಕ್ಲೋಸ್ ಆಗೋಗಿತ್ತು. ಹಾಗಾಗಿ ಡೇ ಹೋಗಿದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಹೋಗ್ಬಿಟ್ಟು ನಾವು ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ಜನ ಇದ್ರು ಆಚೆ ಈಚೆ ಎಲ್ಲಾನು ಕೂಡ. ಯಪ್ಪ, ಅಲ್ಲಿದು ಮೆರೈನ್ ಬೀಚ್ ಏನಿದೆ ನೋಡಿ, ಅದನ್ನ ನೋಡ್ಬಿಟ್ರೆ ಅಂತೂ ಅಷ್ಟು ಕೆಟ್ಟದಾಗಿದೆ. ಯಾಕಂತಂದರೆ ತುಂಬ ಪಾಪ್ಯುಲೇಷನ್ ಮುಂಬೈಯಲ್ಲಿ ನಿಮ್ಗೆ ಗೊತ್ತು, ಪಾಪ್ಯುಲೇಷನ್ ತುಂಬ ಜಾಸ್ತಿ ಇರೋದ್ರಿಂದ ಜನ ಜಂಗುಳಿ, ಎಲ್ಲಿ ನೋಡಿದ್ರು ಕಸ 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 ತುಂಬ್ತಾನೆ ಇರುತ್ತೆ. ಹಾಗೆಯೇ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ಬೋದು, ಎಲ್ಲನೂ ಕೂಡ ನೋಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ಯಾಕಂದರೆ ನಾಲೆಜ್ ಬೇಕು, ಎಲ್ಲಾನು ಕೂಡ ನೋಡ್ಕೊಬೇಕು. ಒಂದು ಏಜ್ ತನಕ ನಮ್ಗೆ ಏನೇನು ನೋಡ್ಬೇಕು ಅನ್ಸುತ್ತೆ, ಏನೇನೆಲ್ಲ ಪ್ಲೇಸಸ್ ಇದೆ ಅದನ್ನೆಲ್ಲ ನೋಡ್ಕೊಬೇಕು ಅಂತ ನಾವು ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಅಲ್ಲಿ ಕೂಡ ವೀಡಿಯೋ ಸ್ವಲ್ಪ ಶೂಟ್ ಮಾಡ್ಕೊಂಡು ಬಂದಿದ್ದೆ. ಇವಾಗ ಜಾಸ್ತಿ ವೀಡಿಯೋಸ್ನ ಕೂಡ ಮಾಡೋದಕ್ಕಾಗಿರ್ಲಿಲ್ಲ. ನಾನು ಹೇಳಿದ ಹಾಗೆ ಫ್ಯಾಮಿಲಿ ಇದ್ರು. ಆಮೇಲೆ ನಾನು ನೆಕ್ಸ್ಟ್ ಮಂತ್ ಊರಿಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಒನ್ ಮಂತ್ ಅಷ್ಟೇ ರಜೆ ಇರುವಂಥದ್ದು. ಬೆಂಗಳೂರಲ್ಲೆಲ್ಲ ಆಗಿದ್ರೆ 2 months vacation, summer vacation ಇರುತ್ತೆ, ಸಮ್ಮರ್ ಹಾಲಿಡೇಸ್ ಇರುತ್ತೆ. ಬಟ್ ಇಲ್ಲಿ ಹೊಸ ವರ್ಷ, ಹೊಸ ಅಕಾಡೆಮಿಕ್ ಇಯರ್ ಕೂಡ ಶುರು ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಊರಿಗೂ ಹೋಗೋಕ್ಕಾಗಿರಲಿಲ್ಲ. ಬಟ್ ಇಲ್ಲಿಂದ ಊರಿಗೆ ಹೋಗೋದು ಕೂಡ ಸ್ವಲ್ಪ ಈಸಿ ಅಲ್ಲ. ಬೆಂಗಳೂರಿಂದ ಹಾಗೆ ಬಸ್ ಹತ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಸ್ವಲ್ಪ ಏನು ಹೇಳ್ತಾರೆ, ಟ್ರೈನ್ ಎಲ್ಲ ಬುಕ್ ಮಾಡಬೇಕು ಅಂದರೆ ಎಲ್ಲಾನು ಆಲ್ಮೋಸ್ಟ್ 2, 3, 4 ಮಂತ್ಸ್ ಮುಂಚೆನೇ ಬುಕ್ ಮಾಡಿರ್ತಾರೆ. ಯಾಕಂದರೆ ಇವಾಗ ಸೀಸನ್, ಎಲ್ಲರೂ ಕೂಡ ಊರಿಗೆ ಹೋಗುವಂಥದ್ದಲ್ವ? ಹಾಗಾಗಿ ನಾನೊಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಬೀಚ್ ಆಗಿರ್ಬೋದು, ಆಮೇಲೆ Gate way of India ಆಗಿರ್ಬೋದು. ಬಟ್ Gate way of India ಬಂದು ನನಗೆ ತುಂಬ ಒಂದು ಕನಸಾಗಿತ್ತು. ಅಂದರೆ ಆ ಒಂದು Gate way of India ಹತ್ರ ಚಿಕ್ಕ ವಯಸ್ಸಲ್ಲಿರುವಾಗ ನಾನು ಆ ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ. ನನ್ನ ಫ್ಯಾಮಿಲಿ ಅವರಾಗಿರ್ಬೋದು, ಹೋಗಿ ಅಲ್ಲಿ ಫೋಟೋಸ್ ತೆಗ್ತಾ ಇದ್ದು ನೋಡ್ತಾ ಇದ್ದೆ. ಬಟ್ ನಾನು ತಗೋಬೇಕು ಅನ್ನೋಂಥದ್ದು ಆಸೆ ಇತ್ತು. ಬಟ್ ಫೈನಲಿ ನನಸಾಗಿದೆ. ನಾನು ಫೋಟೋ ಏನು ತೊಗೊಂಬಂದಿಲ್ಲ, ಬಟ್ ನೋಡ್ಕೊಂಡು ಬಂದೆ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಬೋಟಿಂಗ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಯಪ್ಪ ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡೋದಕ್ಕಾಗಿರ್ಲಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ, ಆಮೇಲೆ ಕಳ್ಳರು ಎಲ್ಲರೂ ಓಡಾಡ್ತಾ ಇರ್ತಾರೆ, ಹೇಳೋದಕ್ಕಾಗಲ್ಲ. ಅದಕ್ಕೆ ಜಾಸ್ತಿ ನಾನು ಕ್ರೌಡ್ ಇರೋ ಪ್ಲೇಸಲ್ಲೆಲ್ಲ ಮೊಬೈಲ್ ತೆಗಿಯಲ್ಲ. ಆದರೂ ಸ್ವಲ್ಪ ಶೂಟ್ ಮಾಡ್ಕೊಂಬಂದು ನಿಮಗೋಸ್ಕರ ಹಾಕ್ತಾ ಹೋಗ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿ ಬೆಲ್ ಐಕನಲ್ಲಿ ಆಲ್ ಅನ್ನೋಂಥ ಆಪ್ಷನನ್ನು ಕ್ಲಿಕ್ ಮಾಡಿ. ಹಾಗೆ ನೀವು ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ಇದು ಬಂದು ತಾಜ್ ಹೋಟೆಲ್. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲದಕ್ಕೂ ಕೂಡ ದುಡ್ಡು ಕೊಡಬೇಕು. ಇವನ್ ಪಾರ್ಕಿಂಗ್ ಮಾಡಬೇಕಂದ್ರೂ ಕೂಡ ರೋಡ್ ಸೈಡಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಒನ್ ಅವರ್ಗೆ 150, 1 ಅವರಿಂದ 5 ಮಿನಿಟ್ಸ್ ಜಾಸ್ತಿ ಆದರೂ ಕೂಡ 300 ರುಪೀಸ್ ಕೊಡಬೇಕಂತೆ. ಸೊ ಇದು ಮೆರೈನ್ ಬೀಚ್. ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಶಿಪ್ ಆಗಿರಬಹುದು, ಬೋಟ್ ಆಗಿರ್ಬೋದು, ಎಲ್ಲ ಹೋಗ್ತಾ ಇರುವಂಥದ್ದು. ಕ್ರೌಡ್ ಕೂಡ ಸಿಕ್ಕಾಪಟ್ಟೆ ಇತ್ತು. ಈ ನೀರನ್ನ ನೀವು ನೋಡಬಹುದು ಎಷ್ಟು ಗಲೀಜಾಗಿದೆ ಅಂತ. ಇಲ್ಲಿ ಬಂದು Gate way of India ಇದೆ, ಇಲ್ಲಿ ಬಂದು ತಾಜ್ ಹೋಟೆಲ್ ಇದೆ. ಎಲ್ಲ ಕಡೆನೂ ಅಷ್ಟೇ ಗೈಸ್, ಫೋಟೋಸ್ ಆಗಿರ್ಬೋದು, ಎಲ್ಲದಕ್ಕೂ ದುಡ್ಡೇ ಇಲ್ಲಿ. So Taj hotel last time ನಾನು ಹೋದಾಗ ನೈಟಲ್ಲಿ ತೋರಿಸಿದ್ದೆ, ಬಟ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಇದು ನೀವು ನೋಡ್ತಾ ಇರಬಹುದು, ಇದು ಬಂದು Gate Way of India. First time ನಾನು ಇಷ್ಟು ಹತ್ತಿರದಿಂದ ಬಂದು ನೋಡ್ತಾ ಇರುವಂಥದ್ದು. ನೋಡಿದ್ದೀನಿ, ಸ್ವಲ್ಪ ಹೊರಗಡೆ ನೋಡ್ಕೊಂಡೆಲ್ಲ ಹೋಗಿದ್ದೀನಿ. ಲಾಸ್ಟ್ ಟೈಮ್ ಹೋದಾಗ ಕೂಡ ಅದು ಕ್ಲೋಸ್ ಆಗುತ್ತೆ, ಅದಕ್ಕೆ ಟೈಮಿಂಗ್ಸ್ ಇದೆ. ಇವಾಗ ಏನೋ ಅಲ್ಲಿ ವರ್ಕಿಂಗ್ ನಡೀತಾ ಇದೆ. ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು, ಫ್ಲ್ಯಾಗ್ ಕೂಡ ನೋಡ್ತಾ ಇದ್ದೀರಾ ಅಲ್ವಾ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಹಾಗಾಗಿ ಆ ಕ್ರೌಡಲ್ಲಿ ಜಾಸ್ತಿ ವೀಡಿಯೋಸ್ನ ಶೂಟ್ ಮಾಡೋದಕ್ಕಾಗಿರಲಿಲ್ಲ. ಬೆಳಗ್ಗೆ ಅಷ್ಟೇ ಎಷ್ಟು ಹೊತ್ತು ಹೋದರೂ ಕೂಡ ಮುಂಬೈಯಲ್ಲಿ ಜನ ಜಂಗುಳಿ ನೋಡಬಹುದು. ಎಲ್ಲ ಕಡೆ ಅಷ್ಟು ಟ್ರೈನಲ್ಲಿ ಹೋಗಬೇಕಾದ್ರೂ ಕೂಡ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ತಾಜ್ ಹೋಟೆಲ್ ಇದೆ. ಆಮೇಲೆ ಫುಲ್ ಸುತ್ತ ಕ್ರೌಡ್ ತುಂಬಿ ತುಳುಕ್ತಾ ಇರುವಂಥದ್ದು ನೀವು ನೋಡ್ಬೋದು. ಇನ್ನೂ ಕೂಡ ಜನ ಬರ್ತಾನೇ ಇದ್ದರು. ಸೊ ನಾವು ನೋಡ್ಕೊಂಡು ಹಾಗೆ ಹೋದ್ವಿ. ಇದು ಬಂದು Gate way of India ನೋಡ್ಬೋದು. ಅಲ್ಲಿ ವರ್ಕ್ ಪ್ರೋಸೆಸಿಂಗ್ ನಡೀತಾ ಇದೆ, ವರ್ಕಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಕೆಳಗಡೆಯಿಂದ ಬಂದರೆ ಬೋಟಿಂಗ್ ಎಲ್ಲನೂ ಕೂಡ ಹೋಗ್ತಾ ಇರುತ್ತೆ ನೋಡಿ. ಈ ಕೆಲವೊಂದು ಬೋಟಿಗೆ 2000, 3000 ಎಲ್ಲ ಇದೆ ನೋಡಿ. ಇಲ್ಲೊಂದು ನೋಡ್ತಾ ಇರಬಹುದು, ಬೋಟ್ ಇದೆ, ಶಿಪ್ ಇದೆ. ಫುಲ್ಲು ನೀವು ಈ ಬೀಚಲ್ಲಿ ನೋಡಬಹುದು ಎಲ್ಲ ಬೀಚಿಂದ. ಅವತ್ತು ನೀವು ತಾಜ್ ಹೋಟೆಲಿಂದನೇ ಅವತ್ತು ನೋಡ್ತಾ ಆಲ್ಮೋಸ್ಟು ತಾಜ್ ಮೇಲೆ ಆಕ್ರಮಣ ಮಾಡಿರುವಂಥದ್ದು ಕೂಡ ನಿಮಗೆ ಗೊತ್ತಿರಬಹುದು. ಇದೊಂಥರ ಟೂರಿಸ್ಟ್ ಪ್ಲೇಸು ನೋಡೋದಕ್ಕೆ, ಇದನ್ನು ನೋಡೋದಕ್ಕೆ ಎಷ್ಟೊಂದು ಜನ ಬರ್ತಾರೆ ಅಂದರೆ ಜಸ್ಟ್ ಇಷ್ಟೇ ಇರೋದು Gate way of India. ಅದರ ಹತ್ತಿರ ಏನು ಇದೆ, ತಾಜ್ ಹೋಟೆಲ್ ಇದೆ. ಆಮೇಲೆ ಬಂದು ಇದು ಬಂದು ಮೆರೈನ್ ಬೀಚ್. ಇಲ್ಲಿ ಶೂಟಿಂಗ್ ಕೂಡ ನಡೀತಾ ಇತ್ತು. ಸೊ ಹಾಗಾಗಿ ನಾವು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಮೇಲ್ಗಡೆ ನೀರು ಅಲೆ ಬರಬಾರ್ದು ಅಂತ ಹೇಳಿ ಇಲ್ಲೆಲ್ಲ ಹಾಕಿದ್ದಾರೆ. ಆಮೇಲೆ ಕೆಳಗಡೆ ಇಳಿದು ಹೋಗಬಾರ್ದು ಅನ್ನುವಂಥದ್ದು ಕೂಡ ಒಂದು ಪರ್ಪಸ್ ಆಗಿರುತ್ತೆ. ಯಾಕಂದರೆ ನಿಮಗೆ ಬೀಚ್ ಅಂದರೆ ಜನಗಳು ಎಲ್ಲಿ ಕೂಡ ಅಷ್ಟೇ, ಬೀಚ್ ಅಂದರೆ ಜನಗಳು ಹೇಗೆ ಹೋಗ್ತಾರೆ ಅಂತ, ಅದಕ್ಕೋಸ್ಕರ ಇಲ್ಲಿ ಕಲ್ಲುಗಳನ್ನು ಹಾಕಿದ್ದಾರೆ. ಯಾಕಂದರೆ ಕೆಳಗಡೆ ಇಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಇದು ಬಂದು ಆಲ್ಮೋಸ್ಟು 6 ಗಂಟೆ 15 ನಿಮಿಷಕ್ಕೆ ವಿಡಿಯೋ ಅನಿಸುತ್ತೆ.
ಸನ್ಸೆಟ್ ಆಗುವಂತಹ ಒಂದು ವಿಷನ್ ಇದು. ಸನ್ಸೆಟ್ ಆಗೋವರೆಗೂ ನಾನು ವೇಟ್ ಮಾಡಿಲ್ಲ. ಸಿಕ್ಕಾಪಟ್ಟೆ ಜನ ಇದ್ದರು, ಆಚೆ ಈಚೆ ಫುಲ್ಲು ಜನ ಕೂತಿದ್ರು. Because sunset ನೋಡೋದಕ್ಕೆ. ಆಮೇಲೆ ಪೀಸ್ಫುಲ್ ಆಗುತ್ತೆ, ಇಲ್ಲೊಂದು ಕೂತ್ಕೊಂಡ್ರೆ ಸಾಕು, ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಬಟ್ ನೀರು ನೋಡ್ತಾ ಇದ್ರೆ ಅಷ್ಟೊಂದು ಅಸಹ್ಯವಾಗಿತ್ತು. ನಮ್ಮ ಕಡೆ, ನಮ್ಮ ಒಂದು ಕರ್ನಾಟಕದಲ್ಲಿ ಬೀಚ್ಗಳು ಹೇಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಬಟ್ ಇಲ್ಲಿ ಪಾಪ್ಯುಲೇಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅಷ್ಟೊಂದು ಮೇಂಟೈನ್ ಮಾಡೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಬಟ್ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಗೋಯ್ತು. ಆಲ್ಮೋಸ್ಟ್ 6 ಗಂಟೆ 23 ನಿಮಿಷ ಆಗೋಗಿದೆ. ಇದು ಬಂದು ನಾವು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬ್ಯಾಂಕ್ಗಳನ್ನು ನೋಡ್ತಾ ಇರ್ಬೋದು. ಎಷ್ಟೆಷ್ಟು ದೊಡ್ಡ ಬ್ಯಾಂಕ್, SBI bank ಆಗಿರ್ಬೋದು, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಏನಿದೆ, ಬಾಂಬೆ ಸ್ಟಾಕ್ ಮಾರ್ಕೆಟ್ ಏನಿದೆ ನೋಡಿ, ಅದರ ಆಫೀಸ್ ಕೂಡ, ಅದರ ಒಂದು ದೊಡ್ಡ ಒಂದು ಆಫೀಸ್ ಏನು ನಾವು ನೋಡ್ತೀವಿ, ಅದು ಕೂಡ ಇಲ್ಲೇ ಇತ್ತು. ಹಾಗಾಗಿ ಎಲ್ಲ ಕೂಡ ನೋಡ್ಕೊಂಡು ಬರ್ತಾ ಇದ್ದೀವಿ ಪ್ಲೇಸಸ್ಗಳನ್ನು. ಇಲ್ಲೆಲ್ಲ ನಾನು ಹೋಗಿರಲಿಲ್ಲ ನೋಡಿ, ಇಲ್ಲೆಲ್ಲ ನೋಡ್ಬೋದು, ಬೇರೆ ಬೇರೆ ಬ್ಯಾಂಕ್ಗಳು ಕೂಡ ಇಲ್ಲಿ ಸುತ್ತಮುತ್ತ ಇದೆ. ತುಂಬ ಚೆನ್ನಾಗಿದೆ ಎಲ್ಲನೂ ಕೂಡ. ಹತ್ತಿರದ ಏನು ಗೇಟ್ ವೇ ಆಫ್ ಇಂಡಿಯಾದಿಂದ ಆಲ್ಮೋಸ್ಟು 4 ಕಿಲೋಮೀಟ್ರ್ ಏನೋ ಇದೆ ಅನ್ಕೋತೀನಿ. ಇಲ್ಲಿ ನೋಡ್ಬೋದು ನೋಡಿ, ಇದೇ ಮಾರ್ಕೆಟ್ ಇದು. ಹೊರಗಡೆಯಿಂದ ನೀವು ನೋಡ್ತಾ ಇರಬಹುದು. ಸೊ ಅದನ್ನು ಕೂಡ ನಾವು ನೋಡ್ಕೊಂಡು ಬಂದ್ವಿ. ಫ್ಯಾಮಿಲಿಯ ಜೊತೆ ಖುಷಿಯಾಗೋಯ್ತು. ಬಿಸಿಲು ಒಂದು ಬಿಟ್ಟರೆ ಎಲ್ಲನೂ ಚೆನ್ನಾಗಿದೆ. ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಹಾಗಾಗಿ ಬಿಸಿಲಿಂದ ಹೋಗೋಕ್ಕಾಗಲ್ಲ, ಸೆಕೆ ಬೇರೆ. ಇದು ನೋಡಿ, Bombay Stock Exchange, Bombay stock market ಅಲ್ವಾ, ಸೊ ಮೇ ಬಿ ಅದೇ ಆಗಿರುತ್ತೆ. ಅದನ್ನೇ ಕೂಡ ನೋಡ್ಕೊಂಡು ಬಂದ್ವಿ. ಸ್ಟಾಕ್ ಮಾರ್ಕೆಟಲ್ಲಿ ಇಂಟ್ರೆಸ್ಟ್ ಇರೋರು ತುಂಬ ಜನ ಇರ್ತಾರೆ. ನೋಡ್ಬೋದು ನೋಡಿ ಇಲ್ಲಿ ಯಾವ್ಯಾವ ಬ್ಯಾಂಕ್ ಇದು, ನಿಫ್ಟಿಯನ್ನು ಹೇಳ್ತೀವಲ್ವಾ, ಸೊ ಅದೆಲ್ಲನೂ ಕೂಡ ಇದೆ. ನೈಟ್ ಟೈಮು ನೋಡ್ತಾ ಇರ್ಬೋದು ವಿಷನ್. ನೈಟ್ ಟೈಮ್ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫುಲ್ ಬಿಲ್ಡಿಂಗ್ಗಳು, ಲೈಟಿಂಗ್ಸ್ ಎಲ್ಲನೂ ಕೂಡ ಚೆನ್ನಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇದಿಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಮೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.